ದೊಡ್ಡಗದ್ದೆ ಹೊರಟಿ ಫಾಲ್ಸ್ ಅಂತ ಒಂದು ನೋಡಕ್ಕೆ ಒಂದು ಸ್ವಲ್ಪ ಮಿನಿ ಫಾಲ್ಸ್ ತರ ಇದೆ, ನೋಡಕ್ಕೂ ಸಖತ್ ಸಖತ್ ಚೆನ್ನಾಗಿದೆ. ಬನ್ನಿ ಮುಂದೆ. ಮುಂದೆ ಹೋದ್ರೆ ಸ್ವಲ್ಪ ಆಳ ಐತೆ, ಹಂಗಾಗಿ ಹೇಳೋಗ್ತೀನಿ. ಚೆನ್ನಾಗಿದೆ ಒಂದು ಫಾಲ್ಸ್ ಇದು, ಒಂಥರ ನೋಡಕ್ಕೆ ಸೂಪರ್ ಆಗಿದೆ. ಮಿನಿ ಫಾಲ್ಸು ತುಂಬಾ ಚೆನ್ನಾಗಿದೆ ನೋಡಕ್ಕೆ, ನೋಡಿ ಹೇಗಿದೆ ಅಂತ. ಮತ್ತೇನಪ್ಪ ಅಂತಂದ್ರೆ ಮಳೆ ಇದ್ರೆ ಇನ್ನೂ ಫುಲ್ಲು ಕ್ರೌಡಾಗಿ ನೀರು ಬರುತ್ತೆ, ಅವಾಗ ಇನ್ನೂ ನೋಡಕ್ ಸಖತ್ತಾಗಿರುತ್ತೆ. ಇವತ್ತಿನ ವಿಡಿಯೋ ಕೊನೆ ವಿಡಿಯೋ. ಇವತ್ತಿಗೆ ಟೈಮು ಆಯಿತು, ಮನೆ ಹೋಗೋ ಟೈಮು ಆಯಿತು, ನಾವು ಹೊರಟ್ವಿ. ಓಕೆ ಫ್ರೆಂಡ್ಸ್, ಇವಾಗ ಅದೇ ಬಂದಾಯಿತು, ನೋಡಾಯಿತು, ಎಂಜಾಯ್ಮೆಂಟ್ ಮಾಡಾಯಿತು, ಎಲ್ಲ ಹೊರಟ್ವಿ ಮನೆ ಕಡೆ. ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you. ಎಲ್ಲ ನಡ್ದು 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 ಸುಸ್ತಾಗಿ ಹೋಗ್ಬಿಟ್ಟವ್ರೆ. ಮನೆ ಕಡೆಗೆ ಹೋಗ್ಬಿಟ್ರೆ ಪಾಚ್ಕೊಳ್ಳೋದೆ. ಎಲ್ಲ ಫುಲ್ ನೋಡಿ ನೋಡ್ತಾ ಇರ್ಬೋದು ನೀವು, ಎಲ್ಲ ಸುಸ್ತಾಗಿ ಕೂತವ್ರೆ ಹಂಗೆ. ನೋಡಿ ಹಿಂಗೆ.
ಕೈಯಲ್ಲಿ ಕೈಯಲ್ಲಿ ತೊಳೀರಿ. ಕೊಚ್ಚೋದ್ರೆ ಅಲ್ಲಿ ಹೋಗ್ತೈತೆ.
ಇಲ್ಲಿ ಕೊಚ್ಚೋದ್ರೆ ಅಲ್ಲಿ ಹೋಗ್ಬೇಕಾಗುತ್ತೆ.